ತಾತ ನಮ್ಮ ಮುತ್ತಾತರಿಂದ ಎಲ್ಲ ಇದೇ ವರ್ಕು ಪೆನ್ಷನ್ ವರ್ಕ್ ಮಾಡ್ಕೋತಾರೆ. ಅದನ್ನ ಬಿಡಬಾರ್ದಂತ ವೃತ್ತಿನ ನಾನು ಇವಾಗ ತಿರ್ಗಾ ನಾವು ಅಷ್ಟವಾದ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಇವಾಗ ನಾನು ಒಂದು ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಕಸ್ಟಮರ್ ಯಾವುದೇ ರೀತಿ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ಈ ಬಾರ್ಬೆಡ್ ವೈರ್ ಏನಂತಂದರೆ ಅದು ಹಸು, ದನ, ಕರುಗಳು, ಈ ಪ್ರಾಣಿಗಳಾಗಲಿ ಏನೇ ಆಗಲಿ ಒಳಗಡೆ ಹೋಗಲ್ಲ. ಟಾಟಾ ತಂತಿ ಹಾಕ್ತೀವಿ ಮತ್ತು ಮೈಕನ್ನು ಒಳ್ಳೆ ಒಳ್ಳೆ ಕ್ವಾಂಟಿಟಿ ಇರೋ ತಂತಿ ಹಾಕೋದನ್ನ ಯೂಸ್ ಮಾಡ್ತೀವಿ ಸರ್ ನಾವು. ಕಸ್ಟಮರ್ ಯಾವುದೇ ರೀತಿ ಕಂಪ್ಲೇಂಟ್ ಬರಬಾರ್ದು. ಒಂದು ಸಲ ನಾವು ಹಾಕೊಡಾದ್ಮೇಲೆ ಅವರು ಯಾವುದಪ್ಪ ಅಂತ ಕೇಳಬಾರ್ದು ನಮಗೆ. ತಂತಿ ಕಟ್ಟಿರ್ತೀವಲ್ವಾ, ಫುಲ್ಲು ಸಪೋರ್ಟ್ ಎಲ್ಲ ಈ ಮೂಲೆ ಕಂಬದಲ್ಲೇ ಇರುತ್ತೆ ಸರ್. ನನ್ನಷ್ಟು ಅತಿ ಕಡಿಮೆಯಾಗ ಯಾರಾದರೂ ನಿಮಗೆ ಪೆನ್ಷನ್ ವರ್ಕ್ ಮಾಡಿಕೊಟ್ರೆ ಓಪನ್ ಚಾಲೆಂಜ್ ಕೊಡ್ತೀನಿ ಸರ್ ನಿಮಗೆ. ನಮ್ಮಷ್ಟು ಕಮ್ಮಿ ಯಾವುದೇ ರೀತಿ ಯಾರು ಮಾಡಿಕೊಡಲ್ಲ ಸರ್. ನಮ್ಮ ಹತ್ರ ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿ ಗಂಟೆ ಇದೆ ಸರ್ ಕಂಬ. ಕಸ್ಟಮರ್ ಎಷ್ಟು ಅಡಿ ಬೇಕಂದ್ರೆ ಅದು ನಮ್ಗೆ ಕೊಡ್ತೀವಿ ಸರ್ ನಾವು. ನಾಲ್ಕು ಇಂಚ್ ಅಗಲ ಬರುತ್ತೆ, ಮೂರು ಇಂಚ್ ದಪ್ಪ ಬರುತ್ತೆ ಸರ್. ಇದು ನೋಡ್ತಾ ಇರ್ಬೋದು ನೀವು ಕಲ್ಲು ನೋಡಿ ಸರ್, ಎಷ್ಟು ನೀಟಾಗಿದೆ, ಒಂದೇ ಸಮ ಇದೆ ಸರ್ ಕಲ್ಲು. ಈ ಓನರ್ ಬಂದು ಸರ್ ಅವ್ರ ಹತ್ರ ನಾವು ಒಂದು ಕಾಫಿ ಆಗಲಿ ಒಂದು ಟೀ ಆಗಲಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅವ್ರ ಹತ್ರ ನಾವು. ಸರ್ ನಾವು ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ. ಅವ್ರು ಎಲ್ಲೇ ಹೇಳಿದ್ರೆ ಎಂಟೈರ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಹೇಳೋ ನಾವು ಕೆಲಸಗಳನ್ನು ಮಾಡ್ಕೊಡ್ತೀವಿ. ಆಯ್ತು ಸರ್, ನಮ್ಮ ಹೆಸರು ಗಿರೀಶ್ ಅಂತ, ನಾವು ಆರವಳ್ಳಿಯವರು, ಕನಕಪುರದ ಹತ್ರ ಸರ್. ಆಲ್ಮೋಸ್ಟ್ ನಮ್ಮ ತಾತ ನಮ್ಮ ಮುತ್ತಾತರಿಂದ ಎಲ್ಲ ಇದೇ ವರ್ಕು ಪೆನ್ಷನ್ ವರ್ಕ್ ಮಾಡ್ಕೋತಾರೆ. ಅದನ್ನ ಬಿಡಬಾರ್ದಂತ ವೃತ್ತಿನ ನಾನು ಇವಾಗ ತಿರ್ಗಾ ನಾವು ಅಷ್ಟವಾದ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಇವಾಗ ನಾನು ಒಂದು ಒಂದು ಹತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಎಲ್ಲ ಕಡೆ ಮಾತ್ರ ಮಾಡಿದ್ದೀವಿ ಸರ್ ನಾವು. ಈ ಕಡೆ ಕನಕಪುರ, ಈ ಕಡೆ ಸರೌಂಡಿಂಗ್ ರಾಮನಗರ, ಚನ್ನಪಟ್ಟಣ, ಈ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮಾಡಿಸಿದ್ದೀವಿ. ಎರಡು ರೀತಿ ವರ್ಕ್ ಮಾಡ್ತಾ ಇದ್ದೀವಿ. ಒಂದು ಬಾರ್ಬೇಡ್ ಹೊಡೆದು ಒಂದು ಚೈನ್ ಲಿಂಕ್ ಅಂತ. ಈ ಬಾರ್ಬೇಡ್ ವೈರ್ ಏನಂತಂದರೆ ಅದು ಹಸು, ದನ, ಕರುಗಳು, ಈ ಪ್ರಾಣಿಗಳಾಗಲಿ ಏನೇ ಆಗಲಿ ಒಳಗಡೆ ಹೋಗಲ್ಲ, ನೀರಾಗಿರುತ್ತೆ. ಚೈನ್ ಲಿಂಕ್ ಅಂತಂದರೆ ಈ ಸಣ್ಣ ಸಣ್ಣ ಇಲಿಗಳು ಬರುತ್ತೆ, ಅವುಗಳು ಅದು ಹಲ್ಲಿಗಳು ಎಲ್ಲೂ ಹೋಗ್ಬಾರ್ದು ಅಂದ್ಬಿಟ್ಟು ಚೈನ್ ಲಿಂಕು ಮಿಸ್ ಮಾಡ್ತಾ ಇದ್ದೀವಿ ಸರ್. ಟಾಟಾ ತಂತಿ ಹಾಕ್ತೀವಿ ಮತ್ತು ಮೈಕನ್ನು ಒಳ್ಳೆ ಒಳ್ಳೆ ಕ್ವಾಂಟಿಟಿ ಇರೋ ತಂತಿ ಹಾಕೋದನ್ನ ಯೂಸ್ ಮಾಡ್ತೀವಿ ಸರ್ ನಾವು. ಕಸ್ಟಮರ್ ಯಾವುದೇ ರೀತಿ ಕಂಪ್ಲೇಂಟ್ ಬರಬಾರ್ದು. ಒಂದು ಸಲ ನಾವು ಹಾಕೊಡಾದ್ಮೇಲೆ ಅವರು ಯಾವುದಪ್ಪ ಅಂತ ಕೇಳಬಾರ್ದು ನಮಗೆ ಸರ್. ನಾವು ಟಾಟಾ ತಂತಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಅದು ಒಂದು ಹತ್ತು ವರ್ಷ ಆದರೂ ಬಾಳಿಕೆ ಬರುತ್ತೆ ಸರ್. ನಾವು ಅದು ಹತ್ತು ಹತ್ತು ವರ್ಷ ಇನ್ನೂ ಹತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ. ಬ ಅದೇ ರೀತಿ ನಾವು ಬಾ ಬಾಳಿಕೆ ಇರೋ ಕಂಪ್ನಿ ಹಾಕೋದ್ರೆ ಅದೆಲ್ಲ ಮೂರು ಮೂರು ವರ್ಷಕ್ಕೆ ಎಲ್ಲ ಒಂಥರ ಎಲ್ಲ ಇದಾಗ್ಬಿಟ್ಟು ತುಕ್ಕೆಲ್ಲ ಹಿಡ್ದೋಗುತ್ತೆ ಸರ್ ಅದು. ಕಸ್ಟಮರ್ ಯಾವುದೇ ರೀತಿ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ನಾವು ಅದಕ್ಕೆ ಹೇಳೋದು ಯಾವ ಕಂಪ್ಲೇಂಟ್ ಇದುವರೆಗೆ ಯಾವುದು ಕಂಪ್ಲೇಂಟ್ ಬಂದಿಲ್ಲ ಸರ್ ನಮ್ಮ ಹತ್ರ. ನಿಮಗೂ ನೋಡ್ತಾ ಇದ್ದಾರಲ್ಲ, ನಾವು ಕಂಪ್ಲೇಂಟ್ ಅನ್ನೋದೇ ಇಲ್ಲ ನಮ್ಮ ಹತ್ರ. ಆದರೆ ಆ ಥರ ಇರುತ್ತೆ ಕೆಲಸ ಸರ್. ಇನ್ನೊಂದು ಹೇಳ್ತಾ ಇದ್ದೀನಿ ಸರ್, ನನ್ನಷ್ಟು ಅತಿ ಕಡಿಮೆಯಾಗ ಯಾರಾದರೂ ನಿಮಗೆ ಪೆನ್ಷನ್ ವರ್ಕ್ ಮಾಡಿಕೊಟ್ರೆ ಓಪನ್ ಚಾಲೆಂಜ್ ಕೊಡ್ತೀನಿ ಸರ್ ನಿಮಗೆ. ನಮ್ಮಷ್ಟು ಕಮ್ಮಿ ಯಾವುದೇ ರೀತಿ ಯಾರು ಮಾಡಿಕೊಡಲ್ಲ ಸರ್. ನಾವು ಒಂದು ಸತ ಓನರ್ ಹತ್ರ ಬಂದು ಮಾತುಕತೆ ಎಲ್ಲ ಮಾತಾಡಿ ಸರ್. ಅದು ಸ್ಪಾಟಲ್ಲಿ ಬಂದು ನಾವು ಎಲ್ಲ ಕೆಲಸ ಎಲ್ಲ ಮಾಡಿಕೊಟ್ಟು ಓನರ್ ಬಂದು ಸರ್ ಅವ್ರ ಹತ್ರ ನಾವು ಒಂದು ಕಾಫಿ ಆಗಲಿ ಒಂದು ಟೀ ಆಗಲಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅವ್ರ ಹತ್ರ ನಾವು. ಸರ್ ನಮ್ಮ ಹತ್ರ ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿ ಗಂಟೆ ಇದೆ ಸರ್ ಕಂಬ. ಕಸ್ಟಮರ್ ಎಷ್ಟು ಅಡಿ ಬೇಕಂದ್ರೆ ಅದು ನಮಗೂ ಕೊಡ್ತೀವಿ ಸರ್ ನಾವು.
ಕಲ್ಲುಗಳು ಎಲ್ಲಿಂದ ತರ್ತೀರಾ?
ಸರ್ ನಾವು ಮುಳಬಾಗ್ಲು, ಕೋಲಾರ, ಹೊಸಪೇಟೆ ಅಲ್ಲಿಂದ ಕಲ್ಲನ್ನ ತರ್ಸ್ಕೋತೀವಿ ಸರ್. ನಾಲ್ಕು ಇಂಚ್ ಅಗಲ ಬರುತ್ತೆ, ಮೂರು ಇಂಚ್ ದಪ್ಪ ಬರುತ್ತೆ ಸರ್. ಇದು ನೋಡ್ತಾ ಇರ್ಬೋದು ನೀವು ಕಲ್ಲು ನೋಡಿ ಸರ್, ಎಷ್ಟು ನೀಟಾಗಿದೆ, ಒಂದೇ ಸಮ ಇದೆ ಸರ್ ಕಲ್ಲು. ನೋಡ್ತಾ ಇರ್ಬೋದು ನೀವು ಸರ್. ಒಂದು ಕಂಬದಿಂದ ಒಂದು ಕಂಬ ಆರು ಅಡಿ ಡಿಸ್ಟೆನ್ಸ್ ಇರುತ್ತೆ ಸರ್. ಆರು ಅಡಿ ಕೊಟ್ಟಿರ್ತೀವಿ. ಸಂಧಿಗಳು ಸರ್ ಸರ್ ಕೆಳಗಡೆ ಪ್ರಾಣಿಗಳು ಯಾವುದೇ ರೀತಿ ಹೋಗ್ಬಾರ್ದು ಅಂದ್ಬಿಟ್ಟು ಸ್ಟಾರ್ಟಿಂಗು ಫಸ್ಟ್ನೇದು ಒಂದು ಅರ್ಧ ಅಡಿ ಕೊಟ್ಟಿರ್ತೀವಿ. ತಿರ್ಗಾ ಅರ್ಧ ಅಡಿಯಿಂದ ಮುಕ್ಕಾಲು ಕೊಡ್ತೀವಿ ಸರ್. ಆಮೇಲೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಒಂದು ಅಡಿ ಥರ ಮಾಡ್ಕೋತೀವಿ ಸರ್ ನಾವು ಒಂದು. ಯಾಕಂದರೆ ಸ್ಟಾರ್ಟಿಂಗು ಪ್ರಾಣಿಗಳು ಏನು ನುಗ್ಬಾರ್ದು ಅಂದ್ಬಿಟ್ಟು ಸ್ವಲ್ಪ ಕೆಳಗಡೆ ಒಂದು ಅರ್ಧ ಅಡಿ ಕೊಟ್ಟಿದ್ದೀವಿ ಸರ್ ನಾವು.
ಈ ಸಪೋರ್ಟ್ಗೆ ಸೈಡ್ ಕಲ್ಲು ಏನಕ್ಕೆ ಕೊಡ್ತೀರಾ ಸರ್?
ಸರ್ ಇವಾಗ ನೋಡ್ತಾ ಇದ್ರಲ್ಲ ಸರ್, ಅಲ್ಲಿಂದ ಅಲ್ಲಿಗೆ ಒಂದು ಒಂದು ಹತ್ತು ಕಂಬದಿಂದ ಒಂದು ಹತ್ತು ಕಂಬ ಡಿಸ್ಟೆನ್ಸ್ ಇರುತ್ತೆ ಸರ್. ಮೂಲೆ ಕಲ್ಲು ಅಂದರೆ ಸಪೋರ್ಟು. ಇವಾಗ ನಾವು ಕಟ್ಟಿರ್ತೀವಿ ಚೈ ಇದು ತಂತಿ ಕಟ್ಟಿರ್ತೀವಲ್ವಾ, ಫುಲ್ಲು ಸಪೋರ್ಟ್ ಎಲ್ಲ ಈ ಮೂಲೆ ಕಂಬದಲ್ಲೇ ಇರುತ್ತೆ ಸರ್, ಫುಲ್ಲು ಸಪೋರ್ಟ್ ಎಲ್ಲ. ಅದಕ್ಕೆ ನೋಡಿ ಸರ್, ಹಿಂಗೆ ಅಳ್ಳಾಸ್ರು ಜಗ್ಗ ಆಡಲ್ಲ. ಯಾಕಂದರೆ ನಾವು ಇಲ್ಲಿ ಮೂಲೆ ಕಂಬ ಕೊಟ್ಟಿರ್ತೀವಿ ಸ್ಟ್ರೆಂತ್ ಇರಲಿ ಅಂತ.
ಈ ಗುಂಡಿಗಳೆಲ್ಲ ಎಷ್ಟು ತೆಗಿಬೇಕಾಗುತ್ತೆ ಸರ್?
ಸರ್ ಗುಂಡಿ ಎರಡು ಅಡಿ ತೆಗ್ದೇ ತೆಗಿತೀವಿ. ಎರಡು ಅಡಿ ಇದ್ರೆ ಫುಲ್ಲು ಫಿಟ್ ಹಾಕಿ ಕುಳಿತುಕೊಳ್ಳುತ್ತೆ. ಒಬ್ಬೊಬ್ಬರು ಮಣ್ಣು ಹಾಕ್ಬಿಟ್ಟು ಕಲ್ಲು ಹಾಕ್ಬಿಟ್ಟು ಒಳಗಡೆ ಕಟ್ಕೊಂಡ್ರೆ, ಇಲ್ಲ ಅಂದ್ರೆ ನಾವು ಸಿಮೆಂಟ್ ಹಾಕೊಡಿ ಅಂದ್ರೆ ಸಿಮೆಂಟು ಹಾಕೊಡ್ತೀವಿ ನಾವು. ಅದು ಅಳ್ಳಾಡ್ಬಿಡುತ್ತೆ ಸರ್ ಕಸ್ಟಮರು. ಇವಾಗ ನಾವು ಹಾಕೊಟ್ಟಾದ್ಮೇಲೆ ಒಂದು ಹತ್ತು ವರ್ಷ ಮಾತಾಡೋಂಗಿಲ್ಲ. ಸುಮ್ಮನೆ ಸುಮ್ಮನೆ ಒಂದು ಅಡಿ ತೆಗ್ದ್ಬಿಟ್ಟು ಹಿಂಗೆ ಅಳ್ಳಾಡೋದ್ರೆ ಬಿದ್ದೋಗುತ್ತೆ, ಆ ಥರ ಇರಲ್ಲ ಸರ್. ಒಂದು ಎರಡು ಅಡಿ ಆಳ ತೋರಿಸಬೇಕು. ನಾವು ನಿಂತ್ಕೊಂಡು ಸ್ಪಾಟಲ್ಲಿ ಎರಡು ಅಡಿ ತೋರಿಸ್ಬಿಟ್ಟು ಫುಲ್ಲು ಬಿಗ್ಗಾಗಿ ಕಚ್ಚಿಸ್ಕೊಡ್ತೀವಿ ಸರ್. ಅವ್ರು ಬೇಕು ಅಂದ್ರೆ ಸಿಮೆಂಟು ಹಾಕೊಡ್ತೀವಿ ಸರ್. ನಮ್ಮ ಸರ್ವಿಸ್ ಹೆಂಗಿರುತ್ತೆ ಅಂತಂದರೆ ಲೋಕಲ್ಗೆ ಒಂದು ಬಜೆಟ್ ಇರುತ್ತೆ, ಬೇರೆ ಕಡೆ ನೂರು ಕಿಲೋಮೀಟ್ರ್ ಇನ್ನೂರು ಕಿಲೋಮೀಟ್ರ್ ದೂರ ಇದ್ರೆ ಅದಕ್ಕೊಂಥರ ಡಿಫ್ರೆನ್ಸ್ ಇರುತ್ತೆ ರೈಟ್ ಸರ್. ನಿಮಗೂ ಗೊತ್ತಲ್ಲ ಸರ್. ಈಗೆಲ್ಲ ಸರ್ ನಾವು ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ ಸರ್. ಎಂಟೈರ್ ಕರ್ನಾಟಕದಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ. ಅವ್ರು ಎಲ್ಲೇ ಹೇಳಿದ್ರೆ ಎಂಟೈರ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಹೇಳೋ ನಾವು ಕೆಲಸಗಳನ್ನು ಮಾಡ್ಕೊಡ್ತೀವಿ. ಬಟ್ಟು ಲೋಕಲ್ಗೆ ಒಂದು ರೈಟ್ ಇರುತ್ತೆ, ನೀವು ಕಿಲೋಮೀಟ್ರಿಗೆ ಒಂದು ರೈಟ್ ಇರುತ್ತೆ ಸರ್ ನಮ್ಮ ಹತ್ರ. ಕನಕಪುರ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮೈಸೂರು, ಮಂಡ್ಯ, ಕೋಲಾರ, ಚಿತ್ರದುರ್ಗ ಈ ಕಡೆ ಎಲ್ಲ ಇದೆ sir service. Tumakuru, all over Karnataka ಎಲ್ಲ ಕಡೆ ನಾವು ಪೆನ್ಸಿಲ್ ವರ್ಕ್ ಮಾಡ್ಕೊಡ್ತೀವಿ.